ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾದ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿತವಾದ ಭವಾನಿ ಸೌಂದರ್ಯ ಲಹರಿಯಲ್ಲಿ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಎರಡನೆಯ ಅಧ್ಯಾಯ ವಿಶೇಷವಾಗಿ ಅಮ್ಮನವರ ಸಗುಣ ರೂಪ ವರ್ಣನೆಯಾಗಿದೆ. ಶ್ಲೋಕ 42ರಿಂದ ಶ್ಲೋಕ 49ರವರೆಗೂ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ಶಿರಸ್ಸಿನ ಮೇಲಿರುವ ಕಿರೀಟದಿಂದ ಆರಂಭಿಸಿ ಆಕೆಯ ನೇತ್ರ ಸೌಂದರ್ಯ ದೃಷ್ಟಿ ವೈಭವದವರೆಗೂ 8 ಶ್ಲೋಕಗಳಲ್ಲಿ ಮಹಾದ್ಭುತ ವರ್ಣನೆ ಮಾಡಿ ಆ ತಾಯಿಯ ವಿರಾಟ್ ರೂಪ ದರ್ಶನವನ್ನು ತಾನು ನೋಡಿದ್ದನ್ನು, ಅನುಭೂತಿ ಹೊಂದಿದ್ದನ್ನು ನಮ್ಮೆಲ್ಲರಿಗೂ ಅಮೃತ ಕವಿತಾ ಝರಿಯಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಶ್ಲೋಕ 42, ಜಗನ್ಮಾತೆಯ ಕಿರೀಟದ ವರ್ಣನೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಂತೆ ಹೈಮಂ ಹಿಮಗಿರಿಸುತೆ ಕೀರ್ತಯತಿ ಯಃ ಸ ನೀಡೆ ಯಚ್ಛಾಯಾಚೂರ್ಣಶಬಲಂ ಚಂದ್ರಶಕಲಂ ಧನುಃ ಶೌನಾಸೀರಂ ಕಿಮಿತಿ ನ ನಿಬಧ್ನಾತಿ ಧಿಷಣಾಂ.
ತಾಯಿ ಹಿಮಗಿರಿ ಪುತ್ರಿ ಹೈಮವತಿ ಜಗನ್ಮಾತಾ, ನಿನ್ನ ಶಿರಸ್ಸಿನ ಮೇಲಿರುವ ಚಿನ್ನದ ಕಿರೀಟದಲ್ಲಿ ಕೂಡಿಸಲ್ಪಟ್ಟ ಮಣಿಗಳು ಅವು ನಿಜವಾಗಿಯೂ ಮಣಿಗಳೇನು? ಅಲ್ಲ ಅಲ್ಲ, ಅವರು ದ್ವಾದಶಾದಿತ್ಯರು. ಇಂದ್ರ, ಧಾತ, ಪರ್ಜನ್ಯ, ತ್ವಷ್ಟ, ಪೂಷ, ಆರ್ಯಮ, ಭಗ, ವಿವಸ್ವಂತ, ವಿಷ್ಣು, ಅಂಶುಮಂತ, ವರುಣ, ಮಿತ್ರ ಎಂದು ಕರೆಯಲ್ಪಡುವವರು ಅವರು. 12 ಮಾಸಗಳಿರುವ ಸಂವತ್ಸರದಲ್ಲಿ ಒಂದೊಂದು ಮಾಸಕ್ಕೆ ಒಬ್ಬೊಬ್ಬ ಆದಿತ್ಯರು ಅಧಿಪತಿಯಾಗಿ ಇರುತ್ತಾರೆ. ಆಯಾ ಮಾಸದಲ್ಲಿ ಆ ಆದಿತ್ಯನನ್ನು ಪೂಜಿಸಿದವರಿಗೆ ಆಯಾ ಶುಭ ಫಲಗಳನ್ನು ಅವರು ಕೊಡುತ್ತಾರೆ. ಮಾಸಗಳ ಋತುಗಳ ಕಾಲ ಬದಲಾವಣೆಗೆ ಅವರೇ ಕಾರಣಕರ್ತರು. ಜಗನ್ಮಾತಾ, ನಿನ್ನ ಕಿರೀಟ ಮಹಿಮೆಯಿಂದ ಈ ದ್ವಾದಶಾದಿತ್ಯರು ಅತ್ಯಂತ ಶಕ್ತಿವಂತರಾಗಿ ನಿನ್ನ ಕಿರೀಟದಲ್ಲಿನ ಮಣಿಗಳಂತೆ ಕೂಡಿಕೊಂಡು ಹೋಗಿ ವಿಚಿತ್ರ ಬಣ್ಣಗಳನ್ನು ಪ್ರಸರಿಸುತ್ತಾ ಪ್ರಕಾಶಿಸುತ್ತಿದ್ದಾರೆ. ತಾಯಿ, ನಿನ್ನ ಬೈತಲೆಯಲ್ಲಿರುವ ಬೊಟ್ಟಿನಂತೆ ಪ್ರಕಾಶಿಸುತ್ತಿರುವ ಚಂದ್ರ ರೇಖೆ ಈ ದ್ವಾದಶಾದಿತ್ಯರ ಪ್ರಕಾಶ ಪ್ರಸರಣೆಯಿಂದ ಇಂದ್ರಧನುಸ್ಸಿನಂತೆ ವಿಚಿತ್ರ ಬಣ್ಣಗಳನ್ನು ಹೊರಚೆಲ್ಲುತ್ತಾ ನಿನ್ನ ಕಿರೀಟವನ್ನು ದರ್ಶಿಸಿದ ಕವೀಂದ್ರರಿಗೆ, ಅಂದರೆ ಇಲ್ಲಿ ಶಂಕರಾಚಾರ್ಯರು ತಮಗೂ ಹೇಳುತ್ತಿರುವುದು ನನಗೂ ಗೋಚರವಾಗುತ್ತಿದೆ.
ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಸತ್ಯಲೋಕದಲ್ಲಿರುವ ಜಗನ್ಮಾತೆಯ ಕಿರೀಟವನ್ನು ಶಿರೋಭೂಷಣವಾಗಿ ಇರುವ ಚಂದ್ರರೇಖೆಯ ಮೇಲೆ ದ್ವಾದಶಾದಿತ್ಯರೆನ್ನುವ ಮಣಿಗಳ ಕಾಂತಿ ಬೀಳಲು ಇಂದ್ರಧನುಸ್ಸಿನಂತೆ ಇದೆ ಎಂದು ಹೇಳುವುದರಲ್ಲಿ ಅಮ್ಮನವರ ರೂಪ ಅದ್ಭುತವಾಗಿದೆ ಎಂದು ವರ್ಣಿಸಿದ್ದಾರೆ. ಮನಸ್ಸಿಗೆ ಚಿಹ್ನೆಯಾದ ಜಲಾಧಿಷ್ಠಾನ ದೇವತೆಯಾದ ಚಂದ್ರ ಇಂದ್ರಧನುಸ್ಸಾಗಿ ಕಾಣುತ್ತಿದ್ದಾನೆ ಎಂಬ ಭಾವ. ಈ ಶ್ಲೋಕವನ್ನು ಪ್ರತಿದಿನ ಆದಷ್ಟು ಸಲ ಜಪ ಮಾಡುವವರಿಗೆ ಮಹೋದರ ವ್ಯಾಧಿ ನಶಿಸುತ್ತದೆ ಎಂದು ಯಂತ್ರತಂತ್ರ ಶಾಸ್ತ್ರಜ್ಞರು ಹೇಳುತ್ತಾರೆ. ಕೇವಲ ಆಧ್ಯಾತ್ಮಿಕವಾಗಿಯೇ ಅಲ್ಲ, ಶಾರೀರಿಕವಾಗಿಯೂ ಭವರೋಗಕ್ಕೆ ದಿವ್ಯೌಷಧಿಯಾಗಿ ಅಮ್ಮನವರ ಸೌಂದರ್ಯ ಲಹರಿಯ ಈ ಶ್ಲೋಕವನ್ನು ಪ್ರಸಾದಿಸಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಔಷಧಿಗಳು ಹಣ ಖರ್ಚು ಮಾಡಿದರೂ ಫಲ ಸಿಕ್ಕದಿದ್ದವರಿಗೆ ಇದು ದಿವ್ಯೌಷಧವೇ ಅಲ್ಲವೇ? ಪ್ರಯತ್ನಿಸುವುದರಲ್ಲಿ ತಪ್ಪೇನೂ ಇಲ್ಲವಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.